ನಮಸ್ಕಾರ, ನಾನಿದಿನ ಹಲಸಿನ ಬೀಜದ ಗೊಜ್ಜು ಮಾಡ್ಕೊಂಡು ಬಂದಿದ್ದೀನಿ. ಇದು ಮಲೆನಾಡಿನ ಹಳೆಯ ಕಾಲದ ಅಡುಗೆ, ಬಹಳ ರುಚಿಯಾಗಿರುತ್ತೆ. ಇದು ಅನ್ನಕ್ಕೆ ಕಲಿಸ್ಕೊಂಡು ಊಟ ಮಾಡುವಂಥದ್ದು. ಬನ್ನಿ ಈಗ ಇದರ ವಿಡಿಯೋನ ನೋಡ್ತಾ ಹೋಗೋಣ. ಹಲಸಿನ ಹಣ್ಣಿನ ಸೀಸನ್ ಮುಗಿದು ಹೋದರೂ ಸಹಿತ ಈ ಬೀಜದಿಂದ ಅಡುಗೆ ಮಾಡ್ಬೋದು. ಹೇಗಿಡೋದು ಅಂದರೆ, ಇದನ್ನು ಹಲಸಿನ ಸೊಳೆಯಿಂದ ಬಿಡಿಸಿದ ತಕ್ಷಣ ಕ್ಲೀನಾಗಿ ತೊಳೆದು 3ರಿಂದ 4 ದಿವಸ ನೆಲದ ಮೇಲೆ ಹಾಗೆ ಒಣ ಹಾಕಬೇಕು. ನಂತರ ಕವರಿಗೆ ಹಾಕಿ ಫ್ರೀಝರಲ್ಲಿ ಇಟ್ಬಿಟ್ರೆ ಒಂದು ವರ್ಷದವರೆಗೂ ಹಾಳಾಗೋಲ್ಲ, ಅಷ್ಟು ಫ್ರೆಶ್ಶಾಗಿ ಇರುತ್ತೆ. ಒಂದು ಬಾಕ್ಸಲ್ಲಿ ಹಲಸಿನ ಬೀಜವನ್ನು ಜಜ್ಜಿ ಅದರ ಸಿಪ್ಪೆಯನ್ನು ತೆಗೆದು ಎರಡು ಭಾಗವಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಕುಕ್ಕರ್ ಇಟ್ಕೊಂಡಿದ್ದೀನಿ. ಹೆಚ್ಚಿರುವ ಹಲಸಿನ ಬೀಜವನ್ನು ಒಂದು ಮುಷ್ಟಿಯಾಗಷ್ಟು ಹಾಕೋಣ. ಫ್ರೀಝರಲ್ಲಿ ಇಟ್ಟಿರೋದ್ರಿಂದ 1 ಗಂಟೆ ಮುಂಚೆ ಹಲಸಿನ ಬೀಜವನ್ನು ತೆಗೆದಿಡಬೇಕು. ಈಗ ಸ್ವಲ್ಪ ನೀರು ಹಾಕೋಣ. ಹಾಗೆ ಒಂದ್ಸರಿ ತೊಳೆದು ಆ ನೀರನ್ನು ಚೆಲ್ಲೋಣ. ಈಗ ಪುನಃ ಒಂದು ಲೋಟದಷ್ಟು ನೀರು ಹಾಕೋಣ. ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಷಲು ಕುಗ್ಸೋಣ. ಈಗ ಕುಕ್ಕರ್ ಮುಚ್ಚಳ ತೆಗೆಯೋಣ. ಹಲಸಿನ ಬೀಜ ನೋಡಿ ಚೆನ್ನಾಗಿ ಬೆಂದಿದೆ. ಬಿಸಿ ಬಿಸಿ ಇರಬೇಕಾದ್ರೆ ಇದನ್ನು ಸ್ಮ್ಯಾಶ್ ಮಾಡೋಣ. ಅಂದರೆ ತುಂಬ ನಯಸ್ಸಾಗಿ ಬೇಡ, ಯಾಕಂದರೆ ನಾವು ಈ ಗೊಜ್ಜು ತಿನ್ನಬೇಕಾದ್ರೆ ಇದರ ಚಿಕ್ಕ ಚಿಕ್ಕ ಪೀಸುಗಳು ಬಾಯಿಗೆ ಸಿಗಬೇಕು, ಆವಾಗಲೇ ಟೇಸ್ಟು ಜಾಸ್ತಿ. ಈಗ ಸ್ಮ್ಯಾಶ್ ಮಾಡಾಯಿತು. ಒಂದು ಬಟ್ಲಿಗೆ ಸ್ಮ್ಯಾಶ್ ಮಾಡಿದ ಹಲಸಿನ ಬೀಜ ಹಾಕಿದ್ದೀನಿ. ಅದ್ರ ಜೊತೆಗೆ ಆ ನೀರನ್ನು ಸೇರಿಸಿದ್ದೀನಿ. ಈಗ ರುಚಿಗಾಗಷ್ಟು ಉಪ್ಪನ್ನು ಹಾಕೋಣ. ಕೆಲವೊಂದು ಗ್ಯಾಸ್ ಐಟಮ್ ಅಂತ ಹೇಳ್ತಾರೆ, ತಿಂದರೆ ಹೊಟ್ಟೆ ನೋವು ಬರುತ್ತೆ ಅಂತ. ಅದು ಮಾಡಿದಾಗ ಶುಂಠಿ, ಬೆಳ್ಳುಳ್ಳಿ, ಇಂಗು ಹಾಕಬೇಕು. ಇಲ್ಲಿ 1/4 ಸ್ಪೂನಷ್ಟು ಇಂಗು ಹಾಕೋಣ. ಹಾಗೆ 1 ಸ್ಪೂನಷ್ಟು ಶುಂಠಿ ತುರಿನ ಹಾಕೋಣ. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾವು ಮಲೆನಾಡೋರು ಯಾವುದೇ ಅಡುಗೆ ಮಾಡಿದ್ದು ಸೂಜಿ ಮೆಣಸು ಪೌಡ್ರು ಅಥವಾ ಸೂಜಿ ಮೆಣಸನ್ನು ಹಾಕ್ತೀವಿ. ನಾನಿಲ್ಲಿ ಸೂಜಿ ಮೆಣಸನ್ನು ಒಣಗಿಸಿ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೆ. 1/4 ಸ್ಪೂನಷ್ಟು ಹಾಕೋಣ. ಒಲೆ ಮೇಲೆ ಒಗ್ಗರಣೆ ಸೋಟಿಟ್ಟಿದ್ದೀನಿ. 1 ಸ್ಪೂನಷ್ಟು ಎಣ್ಣೆ ಹಾಕೋಣ. ಹಾಗೆ ಕರಿಬೇವಿನ ಹೆಸಳು 2 ಒಣಮೆಣಸಿನ್ಕಾಯಿ ಪೀಸನ್ನು ಹಾಕೋಣ. ಸ್ವಲ್ಪ ಫ್ರೈ ಮಾಡ್ತಾ ಹೋಗೋಣ. ಸೂಜಿ ಮೆಣಸಿನ್ಕಾಯಿ ಪುಡಿ ಇಲ್ಲ ಅಂದರೆ ಹಸಿ ಮೆಣಸನ್ನೇ ಸ್ವಲ್ಪ ಜಾಸ್ತಿ ಹಾಕಿದರೆ ಸರಿ. ಈಗ 1 ಸ್ಪೂನು ಸಾಸಿವೆ ಕಾಳು ಹಾಕೋಣ. ಸಾಸಿವೆ ಕಾಳನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ತಾ ಹೋಗೋಣ. ಈಗ ಹೆಚ್ಚಿರುವ ಹಸಿಮೆಣಸನ್ನು ಹಾಕೋಣ. ಹಾಗೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಹೋಗೋಣ. ಯಾವಾಗಲೂ ಅಷ್ಟೇ ಹಸಿಮೆಣಸನ್ನು ಫ್ರೈ ಮಾಡಿ ಹಾಕಿದರೆ ಅದು ಸ್ವಲ್ಪ ಖಾರ ಕಮ್ಮಿ ಆಗುತ್ತೆ. ಈಗ ಒಗ್ಗರಣೆ ಆಯಿತು. ಗ್ಯಾಸ್ ಆಫ್ ಮಾಡೋಣ.
ಈಗ ಒಗ್ಗರಣೆ ಹಾಕೋಣ. ಒಗ್ಗರಣೆ ಹಾಕಿದ ಮೇಲೆ ಒಂದು ನಿಮಿಷ ಒಗ್ಗರಣೆ ಸೌಟನ್ನು ಆ ಪಾತ್ರೆ ಮೇಲೆ ಮುಚ್ಚಬೇಕು. ಆಗ ಅದರ ಪರಿಮಳ ಇನ್ನೂ ಘಮ ಘಮ ಅನಿಸುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಹೆಚ್ಚಿದ್ದೀನಿ, ಒಂದೆರಡು ಸ್ಪೂನಷ್ಟು ಹಾಕೋಣ. ಹಾಗೆ ಒಂದ್ಸರಿ ಮಿಕ್ಸ್ ಮಾಡ್ತಾ ಬರೋಣ. ಈ ಗೊಜ್ಜು ಇಷ್ಟಕ್ಕೆ ಮುಗಿಲಿಲ್ಲ. ಇದಕ್ಕೆ ಇನ್ನಷ್ಟು ರುಚಿ ಹೆಚ್ಚಿಸೋದು ಅಂದರೆ ಮೊಸರು ಸೇರಿಸಿದಾಗ ನಾನೀಗ ಒಂದು ಸ್ಪೂನಷ್ಟು ಗಟ್ಟಿಯಾದ ಸಿಹಿ ಮೊಸರನ್ನ ಸೇರಿಸ್ತೀನಿ. ಹಾಗೆ ಇನ್ನೊಂದೆರಡು ಸ್ಪೂನು ಸಿಹಿ ಮೊಸರು ಸೇರಿಸ್ಬೋದು, ಆದರೆ ಊಟಕ್ಕಿಂತ ಒಂದು 5 ನಿಮಿಷ ಮುಂಚೆ ಸೇರಿಸ್ಬೇಕು. ಮೊದಲೇ ಮೊಸರು ಹಾಕಿಟ್ಬಿಟ್ರೆ ಅದು ಸ್ವಲ್ಪ ಹುಳಿ ಬರುತ್ತೆ. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗೋಣ. ರುಚಿ ರುಚಿಯಾದ ಹಲಸಿನ ಬೀಜದ ಗೊಜ್ಜು ರೆಡಿಯಾಯಿತು. ನಾವು ಹಲಸಿನ ಬೀಜವನ್ನು ಒಟ್ಟು ಮಾಡಿ ಇಟ್ಕೊಂಡ್ರೆ ನಮಗೆ ಬೇಕಾದ ಅಡುಗೆಗಳನ್ನು ಮಾಡ್ಬೋದು. ಹಾಗೆ ಇದನ್ನು ಜಜ್ಜಿ ಸಿಪ್ಪೆ ತೆಗೆದು ಕುಕ್ಕರಲ್ಲಿ ನೀರು ಹಾಕಿ ಬೇಯಿಸಿ 3 ವಿಷಲ್ ಕೂಗಿಸಿದ್ರೆ ಹಾಗೆ ಸಹಿತ ತಿನ್ನೋಕ್ಕೆ ಬರುತ್ತೆ, ಬಹಳ ರುಚಿಯಾಗಿರುತ್ತೆ. ಮುಂಚೆ ಹಳ್ಳೀಲಿ ಬೆಂಕಿಗೆ ಹಾಕಿ ಸುಟ್ಟು ತಿಂತಾಯಿದ್ರು. ಇದರಿಂದ ಕಟ್ಲೆಟ್ ಮಾಡ್ಬೋದು, ಉಪ್ಪಿಟ್ಟು ಮಾಡ್ಬೋದು, ಹಾಗೆ ಉಸ್ಲಿ ಸಹಿತ ತುಂಬ ಟೇಸ್ಟು. ಸೊಪ್ಪಿನೊಳಗೆ ಆದಷ್ಟು ಹಲಸಿನ ಬೀಜ ಹಾಕ್ತಾರೆ. ಹಾಗೆಯೇ ಮಾರ್ಕೆಟಲ್ಲಿ ಸಹಿತ ಸಿಗುತ್ತೆ. ಇದು ತುಂಬ ದುಬಾರಿ, ಅದಕ್ಕಿಂತ ನಾವು ಒಟ್ಟು ಮಾಡಿಟ್ಕೊಳ್ಳೋದು ಒಳ್ಳೆಯದು. ಬಿಸಿ ಅನ್ನಕ್ಕೆ ಗೊಜ್ಜು ಹಾಕ್ಕೊಂಡು ಊಟ ಮಾಡ್ತಾ ನಂಚ್ಕೊಳ್ಳೋಕ್ಕೆ ಹಪ್ಪಳ, ಸಂಡಿಗೆ, ಸೌತೆಕಾಯಿ, ಈರುಳ್ಳಿ ಇದ್ದರೆ ಇನ್ನಷ್ಟು ಮತ್ತಷ್ಟು ಊಟ ಸೇರುತ್ತೆ. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿನ ಸವಿಯಿರಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.